Arrest ಮಾಡಬೇಕಾದ್ರೆ ಪೊಲೀಸರು ನನ್ನೊಂದಿಗೆ ಅಮಾನವೀಯವಾಗಿ ನಡೆದುಕೊಂಡ್ರು ಅಂತ ct ravi ಅವರ ಆರೋಪ ಇತ್ತಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರವಿ ಅವರು ಏನು ಮಾಡಿದ್ರು, ಸೀದಾ ಹೋಗಿ ರಾಜ್ಯಪಾಲರನ್ನ ಕಂಡ್ರು, ವಿವರಣೆ ಕೊಟ್ಟಿದ್ದಾರೆ. ತುಂಬ ಇನ್ಹ್ಯೂಮನ್ ಆಗಿ ನನ್ನನ್ನು ನಡೆಸ್ಕೊಂಡ್ರು ಅವತ್ತಿನ ದಿನ ಪೊಲೀಸರು, ಅಮಾನವೀಯವಾಗಿತ್ತು ಅವರ ಒಂದು ವರ್ತನೆ. ಘಟನೆ ಬಗ್ಗೆ ಏನಪ್ಪ ಏನಾಯಿತು ಅವತ್ತು ಘಟನೆ, ರವಿ ಅವರೇ ಏನು ಹೇಳಿ, ಇದ್ರ ಬಗ್ಗೆ ನಮಗೆ ಹೆಚ್ಚಿನ ವಿವರಣೆ ಬೇಕು ಅಂತ ಕೇಳಿದಾಗ ರಾಜ್ಯಪಾಲರನ್ನ ಕಂಡಿದ್ದಾರೆ. ಇವತ್ತು ಹೋಗಿ ರಾಜಭವನಕ್ಕೆ ಭೇಟಿ ಕೊಟ್ಟು ಸಾಕಷ್ಟು ವಿವರಣೆಯನ್ನು ಎಮ್ ಎಲ್ ಸಿ ಕೊಟ್ಟಿದ್ದಾರೆ. ಪರಿಷತ್ ಸದಸ್ಯ ಸಿ ಟಿ ರವಿಗೆ ಇತರೆ ಪರಿಷತ್ ಸದಸ್ಯರು ಕೂಡ ಇವತ್ತು ಸಾಥ್ ನೀಡಿದ್ದಾರೆ. ಬರೀ ರವಿಯವರೊಬ್ಬರೇ ಅಲ್ಲಿ ಹೋಗಿಲ್ಲ, ಬೇರೆಯವರು ಕೂಡ, ಬೇರೆ ಎಮ್ ಎಲ್ ಸಿಗಳು ಕೂಡ ರವಿಯವರೊಂದಿಗೆ ಹೆಜ್ಜೆ ಹಾಕಿ ರಾಜ್ಯಪಾಲರನ್ನ ಕಂಡು ಬಂದಿದ್ದಾರೆ. ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ ಸ್ವಾಮಿ, ಆದರೆ ಇವರು ಎಫ್ ಐ ಆರೇ ಹಾಕಿಲ್ಲ. ರವಿ ಅವರು ಹೇಳ್ತಿರ್ತಕ್ಕಂಥ ಮಾತು ct ravi ಅವರು, ನಾನು ದೂರು ಕೊಟ್ಟಿದ್ನಲ್ಲ, ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಬಂದರು ಇನ್ನೊಂದು ಮತ್ತೊಂದು ಎಲ್ಲವೂ ವಿವರಗಳನ್ನು ಸೇರಿಸಿ ನಾನು ದೂರೊಂದು ಕೊಟ್ಟಿದ್ದೀನಿ. ಇವ್ರುಗಳು ಹೇಳಿಬಿಟ್ರೆ ಎಫ್ ಐ ಆರ್ ಆಗಿಬಿಡುತ್ತೆ, ತನಿಖೆ ಶುರು ಆಗಿಬಿಡುತ್ತೆ, ಅರೆಸ್ಟ್ ಮಾಡೋಕ್ಕೂ ಬಂದುಬಿಡ್ತಾರೆ ಇವರು, ನನ್ನ ಸುತ್ತಾಡಿಸ್ತಾರೆ. ಆದರೆ ನಾನೊಂದು ಪ್ರತಿ ದೂರು ಕೊಟ್ಟಿದ್ನಲ್ಲ, ಯಾಕೆ ಎಫ್ ಐ ಆರ್ ಹಾಕಿಲ್ಲ ಇವರು? ನನಗೊಂದು ನ್ಯಾಯ ಮಾಡೋದು, ಅವ್ರಿಗೊಂದು ನ್ಯಾಯ ಮಾಡೋದಾ? ನನಗೆ ಸೂಕ್ತವಾದಂಥ ರಕ್ಷಣೆ ಬೇಕು, ಭದ್ರತೆ ಬೇಕು ನನಗೆ ಅಂತ ಕೂಡ ನಾನು ಕೇಳ್ಕೊಂಡಿದ್ದೀನಿ. ರಾಜ್ಯಪಾಲರ ಭೇಟಿ ಬಳಿಕ M L C C T Ravi ಹೇಳಿಕೆ ಇದು. ಕಾಂಗ್ರೆಸ್ನವರ ಮೇಲೆ ಆರೋಪ ಬಂದರೆ ಯಾವುದೇ ಥರದ ಆ್ಯಕ್ಷನ್ನೇ ಆಗಲ್ಲ. ಕಾಂಗ್ರೆಸ್ ಮೇಲೆ ಆರೋಪ ಬಂದರೆ ನೋ ಆ್ಯಕ್ಷನ್, ಬಿ ಜೆ ಪಿಯವರ ಮೇಲೆ ಏನಾದರೂ ಆರೋಪ ಬಂದುಬಿಟ್ರೆ ಓವರ್ ಆ್ಯಕ್ಷನ್ ತಗೊಳ್ತಾ ಇದ್ದಾರೆ ಇವರು. ನನ್ನ ಪ್ರಕರಣದಲ್ಲಿ ಮೊದಲಿಗೆ ಗೂಂಡಾಗಳ ಬಂಧನ ಆಗಬೇಕು. ಯಾರು ನನ್ನನ್ನು ಅಟ್ಯಾಕ್ ಮಾಡೋಕ್ಕೆ, ಆಕ್ರಮಿಸುವುದಕ್ಕೆ, ದಾಳಿ ಮಾಡೋಕ್ಕೆ ಬಂದಿದ್ರೋ ಮೊದಲು ಪೊಲೀಸರು ಅವರ ವಿರುದ್ಧವಾಗಿ ಕಠಿಣ ಕ್ರಮ ಜರುಗಿಸಬೇಕು. ಸಚಿವೆ lakshmi hebbalkar ಸಪೋರ್ಟರ್ಸ್ ಇದ್ದಾರಲ್ಲ, ಬೆಂಬಲಿಗರು, ಅವ್ರನ್ನ ಅರೆಸ್ಟ್ ಮಾಡಬೇಕು ಮೊದಲು ಅಂಥೇಳಿ ರಾಜ್ಯಪಾಲರ ಭೇಟಿ ಆದಮೇಲೆ ct ravi ಆಗ್ರಹ ಮಾಡಿದ್ದಾರೆ.
ಹತ್ತೊಂಬತ್ತನೇ ತಾರೀಕು ದೂರು ಕೊಟ್ಟೆ, ನೋ ಎಫ್ ಐ ಆರ್. ಇವತ್ತಿನವರೆಗೂ ಎಫ್ ಐ ಆರ್ ಬುಕ್ ಆಗಿ ಆಗಿಲ್ಲ. ಅಂದರೆ ಕಾಂಗ್ರೆಸ್ನವ್ರ ಮೇಲೆ ಆರೋಪ ಬಂದರೆ ನೋ ಆಕ್ಷನ್, ಬಿ ಜೆ ಪಿಯವರ ಮೇಲೆ ಆರೋಪ ಬಂದರೆ ಇಮಿಡಿಯೇಟ್ ಓವರ್ ಆಕ್ಷನ್. ಇದ್ರ ಬಗ್ಗೆ ಎಲ್ಲ ಗವರ್ನರ್ಗೆ ವಿವರವಾಗಿ ಹೇಳಿದ್ದೇವೆ. ಈ ಯಾರ್ಯಾರು ತಪ್ಪು ಮಾಡಿದ್ದಾರೆ ಅಧಿಕಾರಿಗಳು, ಅವ್ರ ಮೇಲೆ ಕ್ರಮ ಆಗಬೇಕು, ಗೂಂಡಾಗಳ ಬಂಧನ ಆಗಬೇಕು. ಗೂಂಡಾಗಳನ್ನು ಬಂಧನ ಮಾಡೇ ಇಲ್ಲ. ಒಬ್ಬ ಶ್ರೀಮತಿ lakshmi hebbalkar ಪಿ ಎ ಸಂಗನಗೌಡ, ಮತ್ತೊಬ್ಬ ಅವ್ರ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಪಿ ಎ ಸದ್ದಾಂ, ಅವರ ಸಹಚರರು ಇನ್ನೂ ಬಂಧನ ಆಗಿಲ್ಲ. ಏನು ದೇಶ ಬಿಟ್ಟು ಓಡೋಗಿದ್ದಾರ ಅವರು, ಅಥವಾ ನಿಗೂಢ ಕಣ್ಮರೆ ಆಗಿದ್ದಾರಾ? ಯಾಕೆ ಬಂಧನ ಮಾಡಿಲ್ಲ? ನಾನು ಹತ್ತೊಂಬತ್ತನೇ ತಾರೀಕು ದೂರು ಕೊಟ್ಟೆ, ನೋ ಎಫ್ ಐ ಆರ್.